ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಪೂರ್ಣಿಮಾ. ನೋಡಿ, KH Muniyappa ಆಹಾರ ಸಚಿವರು ನಿನ್ನೆ ಕೊಟ್ಟಂತ ಹೇಳಿಕೆ ರಾಜ್ಯದ ಜನರು ಖಂಡಿತವಾಗ್ಲೂ ಕೂಡ ಶಾಕಿಂಗ್ ಆದಂತಹ ವಿಚಾರ. ಯಾಕಂದ್ರೆ BPL card ರದ್ದಾಗುತ್ತೆ ಅನ್ನುವಂತಹ ವಿಚಾರ ಸಾಕಷ್ಟು ದಿನಗಳಿಂದ ಸಭೆಯ ಮೇಲೆ ಸಭೆ ನಡೀತಾ ಇದೆ. ಬಹಳ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಿರೋದು ರಾಜ್ಯ ಸರ್ಕಾರ. ಇದಕ್ಕೆ ಸಂಬಂಧಪಟ್ಟಂತಹ ಟೀಮ್ ಕೂಡ ರೆಡಿ ಮಾಡಿದೆ, ಅಧಿಕಾರಿಗಳನ್ನ ಕೂಡ ರೆಡಿ ಮಾಡಲಾಗಿದೆ. ಸುಮಾರು ರಾಜ್ಯದಲ್ಲಿ 13 ಲಕ್ಷಕ್ಕೂ ಹೆಚ್ಚು ಅನರ್ಹ BPL ಕಾರ್ಡುದಾರರಿದ್ದಾರೆ. 13 ಲಕ್ಷಕ್ಕೂ ಹೆಚ್ಚು, ಅಲ್ಲಿಗೆ ಊಹೆ ಮಾಡ್ಕೊಳ್ಳಿ. ಮತ್ತೊಂದು ಆಪ್ಷನ್ ಕೊಟ್ಟಿದೆ ರಾಜ್ಯ ಸರ್ಕಾರ, ನೀವಾಗೇನೆ APL ಕಾರ್ಡಿಗೆ ಬಂದ್ರೆ ಸ್ವಾಗತ ಮಾಡ್ತೀವಿ, ಅಥವಾ ಮುಲಾಜಿಲ್ದೆ ಯಾರೆಲ್ಲ ಅನರ್ಹರಿದ್ದೀರಾ ಅಂದ್ರೆ ಈಗ BPL ಕಾರ್ಡನ್ನು ಹೊಂದಿರಬೇಕು ಅಂತ ಹೇಳಿದ್ರೆ ಸರ್ಕಾರದ ಒಂದಷ್ಟು ಮಾನದಂಡಗಳಿರುತ್ತೆ. ಅಂದ್ರೆ ಬಡತನ ರೇಖೆಗಿಂತ ಕೆಳಗಿರುವಂಥವರು BPL card, ಸರ್ಕಾರದ ಒಂದಷ್ಟು ಸವಲತ್ತುಗಳು ಅವರಿಗೆ ಸಿಗುತ್ತೆ. ಸರ್ಕಾರದ ಎಲ್ಲಾ ಸವಲತ್ತುಗಳನ್ನ BPL ಕಾರ್ಡುದಾರರು ಪಡ್ಕೊಳ್ತಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ಈ ಅನರ್ಹರು ಅಂದ್ರೆ ಈ ಮಾನದಂಡಗಳಿದೆಯಲ್ಲ, ಆ ಮಾನದಂಡಗಳಿಗೆ ಒಳಪಡದವರು, ಕಾರಿದ್ದಂಥವರು, ಸ್ವಂತ ಮನೆ ಇದ್ದಂಥವರು, ಎಕರೆಗಟ್ಟಲೆ ಆಸ್ತಿ ಇದ್ದಂಥವರು, ಬೋರ್ವೆಲ್ಗಳಿದ್ದಂಥವರು ಕೂಡ BPL ಕಾರ್ಡನ್ನ ಹೊಂದಿದ್ದಾರೆ. ಸೊ ಅಂಥವರನ್ನ ಪತ್ತೆ ಹಚ್ಚಲಾಗಿದೆ. ಅದರಲ್ಲಿ ಸುಮಾರು 13 ಲಕ್ಷಕ್ಕೂ ಹೆಚ್ಚು BPL ಕಾರ್ಡ್ಗಳಿದೆ. ಮುನಿಯಪ್ಪ ಅವರು ಕೂಡ ಹೇಳಿದ್ರು, ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಲಾಗುತ್ತೆ, ಅಧಿಕಾರಿಗಳು ಈಗ ಕ್ಯಾನ್ಸಲ್ ಮಾಡುವಂತಹ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮುಲಾಜಿಲ್ದೆ ನಿಮ್ಮ BPL ಕಾರ್ಡನ್ನ ಕ್ಯಾನ್ಸಲ್ ಮಾಡಲಾಗತ್ತೆ, ನೀವಾಗೇನೆ APL ಕಾರ್ಡಿಗೆ ಶಿಫ್ಟ್ ಆದ್ರೆ ಖಂಡಿತವಾಗ್ಲೂ ಕೂಡ ಅದು ಸ್ವಾಗತ ಅಂತ ಹೇಳಿ. ಅದರ ಜೊತೆಗೆ ನಾನಾಗ್ಲೇ ಹೇಳಿದಾಗೆ ಸರ್ಕಾರ ಕೂಡ ಯಾವೆಲ್ಲ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಿದೆ, ಅದರ ಜೊತೆಗೆ ನಿಮ್ಮ BPL card ಏನಾದರೂ ರದ್ದಾಗಿದ್ರೆ ನೀವು ಏನ್ ಮಾಡಬೇಕು? ನೀವೀಗ ಬಡತನ ರೇಖೆಗಿಂತ ಕೆಳಗಿಳಿದಿದ್ದೀರಾ, ಸ್ವಂತ ಮನೆ ಇಲ್ಲ ನಿಮಗೆ, ಇನ್ ಕೇಸ್ ಸ್ವಂತ ಮನೆ ಇದ್ರೂ ಕೂಡ ಕಾರಿಲ್ಲ ನಿಮ್ಮ ಹತ್ರ, ಅಥವಾ ಸರ್ಕಾರ ಒಂದಷ್ಟು ರೂಲ್ಸ್ಗಳಿದೆಯಲ್ಲ BPL card ಇಂಥವರಿಗೆ ಅಂತ, ರೂಲ್ಸ್ ಎಲ್ಲ ನೀವು ಫಾಲೋ ಮಾಡ್ತಾ ಇದ್ದೀರಾ, ಸ್ವಂತ ಕಾರಿಲ್ಲ, ಬೋರ್ವೆಲ್ ಇಲ್ಲ, ಎಕರೆಗಟ್ಟಲೆ ಜಮೀನಿಲ್ಲ, ಆದರೂ ಕೂಡ ನಿಮ್ಮ BPL card ರದ್ದಾಗಿದೆಯಾ? ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಹತ್ತಿರದ ಆಹಾರ ಇಲಾಖೆಗೆ ಹೋಗಿ ನಿಮ್ಮ ಬಗ್ಗೆ ನಿಮ್ಮ ಏನಿದೆ ಡೀಟೇಲ್ಸ್ ಸಂಪೂರ್ಣವಾಗಿ ಕೊಟ್ಟಾಗ ನಿಮ್ಮ ರದ್ದಾಗಿರುವಂತಹ ಕಾರ್ಡು ಮತ್ತೆ ವಾಪಸ್ ನಿಮಗೆ BPL card ಬರುತ್ತೆ. ಆದರೆ ಮತ್ತೊಂದು ಆಪ್ಷನ್ ಕೊಟ್ಟಿದೆ, ನೀವು ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಪಡ್ಕೊಳ್ತಾ ಇದ್ದೀರಾ, ಆದರೆ ನಿಮ್ಮ ಆದಾಯದ ಮೂಲವೂ ಕೂಡ ಚೆನ್ನಾಗಿದೆ, ನಿಮಗೆ ಸ್ವಂತ ಮನೆ ಇದೆ, ಅದರ ಜೊತೆಗೆ ಓಡಾಡೋಕ್ಕೆ ಕಾರ್ ಇಟ್ಕೊಂಡಿದ್ದೀರಾ, ಎಕರೆಗಟ್ಟಲೆ ಜಮೀನಿದೆ, ಲಕ್ಷಾಂತರ ರೂಪಾಯಿ ನಿಮಗೆ ಆದಾಯ ಬರ್ತಾ ಇದೆ ವರ್ಷದಲ್ಲಿ, ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀರಾ, ಆದರೂ ಕೂಡ ನೀವು BPL card ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನೀವಾಗೇನೆ APL ಕಾರ್ಡ್ಗೆ ಶಿಫ್ಟ್ ಆದರೆ ಬಹಳಷ್ಟು ಒಳ್ಳೆಯದು. ಇಲ್ಲಾಂದರೆ ಸರ್ಕಾರದ ವತಿಯಿಂದ ಕಾರ್ಡನ್ನು ರದ್ದು ಮಾಡಬೇಕಾಗತ್ತೆ. ಇದು ಮುನಿಯಪ್ಪ ಅವರು ಕೊಟ್ಟಿರುವಂಥ ಮಾಹಿತಿ. ಇದಕ್ಕೆ BJP ಕೂಡ ಒಂದಷ್ಟು ವಿರೋಧಗಳನ್ನು ವ್ಯಕ್ತಪಡಿಸ್ತಾ ಇದೆ. ಇಲ್ಲ, ಇದು ಗ್ಯಾರಂಟಿ ಯೋಜನೆಯನ್ನ ಸರಿದೂಗಿಸೋದಕ್ಕಾಗ್ತಾ ಇಲ್ಲ ಸರ್ಕಾರಕ್ಕೆ, ಗ್ಯಾರಂಟಿಯಿಂದ ಸಾಕಷ್ಟು ಹೊರೆ ಆಗ್ತಾ ಇದೆ. ಆ ಹೊರೆಯನ್ನ ಸರಿದೂಗಿಸುವಂತಹ ಸಲುವಾಗಿ ಸರ್ಕಾರ ಮಾಡ್ತಾ ಇರುವಂತಹ ಕೆಲಸ ಇದು. ಸುಮ್ಮನೆ BPL ಕಾರ್ಡನ್ನು ರದ್ದು ಮಾಡ್ತಿದ್ದಾರೆ ಅಂತ ಹೇಳಿ. ಆದರೆ ಸುಮಾರು ಸರ್ಕಾರವೇ ಗುರುತಿಸಿರೋ ಪ್ರಕಾರ 13 ಲಕ್ಷಕ್ಕೂ ಹೆಚ್ಚಿನ ಜನ ಈ ಒಂದು ರೀತಿ ಅನರ್ಹರಾಗಿ BPL ಕಾರ್ಡನ್ನು ಹೊಂದಿದ್ದಾರೆ. ಹಾಗಾಗಿ ಎಲ್ಲರ ಗುರುತನ್ನ ಕೂಡ ಮಾಡ್ಕೊಳ್ಳಾಗಿದೆ. ಶ್ರೀಮಂತರು ಅಂದ್ರೆ ಅರ್ಹರು ಅಲ್ಲದವರು, BPL ಕಾರ್ಡನ್ನು ಹೊಂದಿರೋದಕ್ಕೆ ಅರ್ಹರಲ್ಲದವರು. ಹಾಗಾಗಿ ಅಂಥವರ ವಿರುದ್ಧ ಸಮರ ಸಾರಿರೋದು ಕೇಂದ್ರ ಸರ್ಕಾರ ಮಹತ್ವದ ಮಾರ್ಗಸೂಚಿಯನ್ನು ಹೊರಡಿಸಿದೆ. ಅದನ್ನು ರಾಜ್ಯ ಸರ್ಕಾರ ಕೂಡ ಫಾಲೋ ಮಾಡ್ತಾ ಇದೆ. ಹಾಗಾಗಿ ಏನ್ ಮಾಡಿದೆ ಅಂತ ಹೇಳಿದ್ರೆ, BPL ಕಾರ್ಡನ್ನು ರದ್ದು ಮಾಡಿ ಅಂಥವರಿಗೆ APL ಕಾರ್ಡನ್ನು ಕೊಡಬೇಕು ಖಂಡಿತ. ಯಾಕಂದ್ರೆ ಬಡತನ ರೇಖೆಗಿಂತ ಈ BPL card ಯಾರಿಗೆ ಯೂಸ್ ಆಗುತ್ತೆ ಅಂದ್ರೆ, ಬಡತನ ರೇಖೆಗಿಂತ ಯಾರೆಲ್ಲ ಕೆಳಗಡೆ ಇದ್ದಾರೆ ಅಂಥವರಷ್ಟೇ ಸರ್ಕಾರದ ಸವಲತ್ತುಗಳನ್ನ ಪಡ್ಕೊಳ್ಳೋದಕ್ಕೆ ಮುಂದಾಗಿರೋದು. ಆದ್ರೆ ನಮ್ಮಲ್ಲಿ ಹಾಗಿಲ್ಲ. ಪಾಪ ಎಷ್ಟೋ ಜನ ಬಡವರು ಇವತ್ತಿಗೂ ಕೂಡ ಅವ್ರ ಹತ್ರ BPL card ಇಲ್ಲ. BPL card ಮಾಡಿಸ್ಕೊಳ್ಳೋದಕ್ಕೆ ಓಡಾಡ್ತಿದ್ದಾರೆ. ಬಟ್ ಉಳ್ಳವರಿದ್ದಾರಲ್ಲ ಅಂಥವ್ರ ಹತ್ರ BPL card ಇದೆ. ಅವ್ರು ಹೇಗೋ ಮಾಡಿ ಅಧಿಕಾರಿಗಳನ್ನ ಹಿಡಿದು ಅವರಿಗೆ ಸಾವಿರಾರು ರೂಪಾಯಿ ಲಂಚ ಕೊಟ್ಬಿಟ್ಟು BPL card ಮಾಡಿಸ್ಕೊಂಡು ಸಾಕಷ್ಟು ವರ್ಷಗಳಿಂದ ಸರ್ಕಾರದ ಯೋಜನೆಗಳನ್ನ ಕರೆಕ್ಟಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಸರ್ಕಾರದ ಯೋಜನೆಗಳು ಯಾರಿಗೆ ಸಿಗಬೇಕು, ಬಡತನ ರೇಖೆಗಿಂತ ಯಾರು ಕೆಳಗಡೆ ಇದ್ದಾರೆ ಅವರಿಗೆ ಸರ್ಕಾರದ ಯಾವ ಯೋಜನೆಗಳು ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲಿಯೇ ಕೇಂದ್ರ ಸರ್ಕಾರ ಹಾಗೆ ರಾಜ್ಯ ಸರ್ಕಾರ ಸಮರ ಸಾರಿರೋದು. ಯಾರೆಲ್ಲ ಅನರ್ಹರಿದ್ದಾರೆ BPL ಕಾರ್ಡನ್ನು ಹೊಂದೋದಕ್ಕೆ ಅಂಥವರ BPL ಕಾರ್ಡ್ಗಳು ಮುಲ್ಲಾಜಿಲ್ದೆ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ನೀವು ಎಚ್ಚರ ಆಗಿರಿ. ನೀವೇನಾದ್ರೂ ಸರ್ಕಾರ ಒಂದಷ್ಟು ಮಾನದಂಡಗಳನ್ನು ವಿಧಿಸಿದೆಯಲ್ಲ, ಆ ಲಿಮಿಟಿಗೆ ನೀವು ಬರಲಿಲ್ಲ BPL ಕಾರ್ಡನ್ನು ಹೊಂದೋದಕ್ಕೆ, ಅಂದರೆ ನೀವು ಬಡತನ ರೇಖೆಗಿಂತ ಕೆಳಗಿಲ್ಲ, ನೀವು ಶ್ರೀಮಂತರಾಗಿದ್ದೀರಾ, ಆದರೂ BPL card ಇದೆ ಅಂತ ಹೇಳಿದ್ರೆ ನೀವಾಗೇನೇ APLಗೆ ಶಿಫ್ಟ್ ಆದರೆ ಒಳ್ಳೆಯದು. ಇಲ್ಲಾಂದರೆ ಅಧಿಕಾರಿಗಳು ಮುಲಾಜಿಲ್ಲದೆ ನಿಮ್ಮ BPL ಕಾರ್ಡನ್ನು ರದ್ದು ಮಾಡ್ತಾರೆ, APLಗೆ ಸೇರಿಸ್ತಾರೆ. ಮತ್ತೊಂದು, ನೀವು BPL ಕಾರ್ಡನ್ನು ಹೊಂದೋದಕ್ಕೆ ಅರ್ಹರಿದ್ದೀರಾ, ಆದರೂ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ ಆತಂಕ ಪಡೋ ಅಗತ್ಯ ಇಲ್ಲ. ತಪ್ಪಾಗಿ ಏನಾದರೂ APL ಕಾರ್ಡ್ಗೆ ವರ್ಗಾವಣೆ ಆಗಿರಬಹುದು, ಒಂದಷ್ಟು ಕಣ್ತಪ್ಪು ಅಥವಾ ಕೈ ತಪ್ಪಿನಿಂದ ಆಗತ್ತೆ. ಅಂತಹ ಫಲಾನುಭವಿಗಳು ಏನು ಮಾಡಬೇಕು ಅಂತ ಹೇಳಿದ್ರೆ, ಆಹಾರ ಇಲಾಖೆಗೆ ಈ ಬಗ್ಗೆ ನೀವು ವರದಿ ಮಾಡಿ ಅಗತ್ಯ ದಾಖಲೆಗಳೊಂದಿಗೆ ನೀವು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರೆ ಮತ್ತೆ ನೀವು BPL ಕಾರ್ಡನ್ನು ಪಡ್ಕೊಳ್ಬಹುದು. ಹಾಗಾಗಿ ಹುಷಾರಾಗಿರಿ, ಈಗಲೇ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ BPL card cancel ಕೂಡ ಆಗಿರಬಹುದು.